ಭೀಮ್ ನಮ ಬುದ್ಧಾಯ. ಮುನ್ರಾಜ್ ಎನ್ ಮಾಲೂರು ತಾಲೂಕು ಅಧ್ಯಕ್ಷರನ್ನಾಗಿ ಇವತ್ತು ಹೊಸಕೋಟೆ ತಾಲೂಕಿನ ಕೇಂದ್ರ ಕಚೇರಿಯಲ್ಲಿ ಇವತ್ತು ನಾವು ಅವ್ರನ್ನ ಭಗವಾನ್ ಬುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದರ್ಶನ ಮತ್ತು ಸಂಘಟನೆಯ ಅಜೆಂಡಾವನ್ನು ಎತ್ತಿಹಿಡಿದು ಸಂಘಟನೆಯನ್ನು ಬಲಿಷ್ಠಪಡಿಸಬೇಕೆಂದು ಇವತ್ತು ಅವರಿಗೆ ಬುದ್ಧ ಭಗವಾನ್ ಆಶೀರ್ವಾದದೊಂದಿಗೆ ಇವತ್ತು ಅವರಿಗೆ ನೇಮಕಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಅವರ ಸ್ನೇಹಿತರು ಮತ್ತು ಸಂಗಡಿಗರು ಮತ್ತು ಪದಾಧಿಕಾರಿಗಳು, ನಮ್ಮ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಪದಾಧಿಕಾರಿಗಳಾದಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳು ಬಂದಿದ್ದಾರೆ. ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ಅಹಿಂದ ಸಜ್ಜನ್ರವರು, ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂಥ ಪ್ರಸನ್ನ ಕುಮಾರ್ ಅವರು ಮತ್ತು ಜಿಲ್ಲಾ ವಕ್ತಾರರಾದಂಥ ಪ್ರಶಾಂತ್ ರವರು ಮತ್ತು ರವಿಶಂಕರ್ ನಂದಿಗುಡಿ ಹೊಸಕೋಟೆ ತಾಲೂಕು ಅಧ್ಯಕ್ಷರವರು ಮತ್ತು ಯುವ ಘಟಕದ ಮತ್ತೊಬ್ಬ ಚಿನ್ಮಣಿಯಾದಂಥ ಯುವ ಗಜೇಂದ್ರರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಅವರಿಗೆ ಯಶಸ್ವಿಯನ್ನು ತಂದಿದ್ದಾರೆ. ಜೈ ಭೀಮ್, ಜೈ ಬುದ್ಧ. ಮತ್ತೊಮ್ಮೆ ಇವತ್ತು ಎನ್ ಮುನ್ರಾಜ್ ರವರ ಹುಟ್ಟಿದ ಹಬ್ಬದ ದಿನನೇ ನನಗೆ ಒಂದು ಸಂಘಟನೆ ಕಟ್ಟೋದಕ್ಕೆ ಮತ್ತು ಬಾಬಾ ಸಾಹೇಬರ ಅಂಬೇಡ್ಕರ್ ಮತ್ತು ಬುದ್ಧ ಬಸವ ಅವರ ಮಾರ್ಗದರ್ಶನದಲ್ಲಿ ಇವತ್ತಿನಿಂದ ನಾನು ನಡೀತೀನಿ, ಸಂಘಟನೆಯನ್ನು ಅಜೆಂಡಾವನ್ನು ಮತ್ತು ಸಂಘಟನೆಯನ್ನು ಬಲಿಷ್ಠಪಡಿಸ್ತೀನಿ, ನಾನು ಮತ್ತೆ ತಾಲೂಕಿನಲ್ಲಿ ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ನಾನು ಕೈಗೊಳ್ತೀನಿ ಅಂತೇಳಿ ಇವತ್ತು ಅವರ ಹುಟ್ಟುಹಬ್ಬದ ದಿನನೇ ಅವರು ನೇಮಕಾತಿ ಪ್ರಮಾಣ ಪತ್ರ ತಗೊಂಡಿದ್ದಾರೆ. ಅವರಿಗೆ ದೇವರು ಅಷ್ಟ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಅವರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಆಮೇಲೆ
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ನಿಮಗೆ ಬುದ್ಧ, ಬಸವ, ಅಂಬೇಡ್ಕರ್ ದೇವರು ಒಳ್ಳೇದು ಮಾಡಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಕಾಲವಾಗಿ
ತಾನೇ ಉರಿದು ಮನೆಗೆ ಬೆಳಕು.
ನಿನ್ನ ಪೋಸ್ಟ್ ಬಂದು ಮಾಲೂರು ತಾಲೂಕು ಅಧ್ಯಕ್ಷ. ಹ್ಮ್ ಹಾ ಹೇಳ್ತೀನಿ. ಜೈ ಭೀಮ್. ಜೈ ಭೀಮ್, ನಮೋ ಬುದ್ಧಾಯ. ಏನು S N Muniraj, sorry, S I N N ಮಾಡ್ಕೋದ. ಜೈ ಭೀಮ್, ನಮೋ ಬುದ್ಧಾಯ. ಏನು ಈ ದಿನ ಎನ್ ಮುನ್ರಾಜ್ರವರು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಅಧ್ಯಕ್ಷರನ್ನಾಗಿ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ರಾಜ್ಯ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕಿರಣ್ ಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ಅಹಿಂದ ಸಜ್ಜನ್ ಮತ್ತು ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂಥ ಪ್ರಸನ್ನ ಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ಮತ್ತೊಬ್ಬ ಹಿರಿಯ ಹೋರಾಟಗಾರರಾದಂಥ ನಮ್ಮ ಕೆಂಪರಾಜರವರು ಮತ್ತು ಪ್ರಶಾಂತ್ ರವರು, ಗಜೇಂದ್ರರವರ ನೇತೃತ್ವದಲ್ಲಿ ಇವತ್ತು ಮುನ್ರಾಜ್ರವರನ್ನು ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಮಾಲೂರು ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತೀವಿ. ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಾರ್ಗದರ್ಶನದಂತೆ ಅವ್ರಿಗೆ ಈ ಸಂಘಟನೆಯನ್ನು ಬಲಪಡಿಸತಕ್ಕದ್ದು ಮತ್ತು ಇನ್ನೂ ಹೆಚ್ಚಿನ ರೀತಿ ಕಾರ್ಯಕ್ರಮಗಳನ್ನು ಮಾಲೂರು ತಾಲೂಕಿನಲ್ಲಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ನೀಡಬೇಕಂತೇಳಿ ಅವರಿಗೆ ಇವತ್ತೊಂದು ದಿನ ಹೊಸಕೋಟೆ ತಾಲೂಕಿನ ಕೇಂದ್ರ ಕಚೇರಿಯಲ್ಲಿ ಅವರಿಗೆ ನಾಮ್ ನೇಮಕಾತಿ ಪ್ರಮಾಣ ಪತ್ರವನ್ನು ನಾವು ನೀಡ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ. ಜೈ ಭೀಮ್. ಜೈ ಭೀಮ್. ಹೇಳಿ ಅಣ್ಣವರು.
ಜೈ ಭೀಮ್. ಎಲ್ಲರಿಗೂ ಬುದ್ಧ ವಂದನೆಗಳು. ಇವತ್ತು ನನ್ನ ರಾಜ್ಯಾಧ್ಯಕ್ಷರಾದ ಕಿರಣ್ ಕುಮಾರ್ ಅವರು ಮತ್ತು ನನ್ನ ಸ್ನೇಹಿತ ಸಜ್ಜನ್ ಕುಮಾರ್, ರಾಜ್ಯ
ಪ್ರಧಾನ ಕಾರ್ಯದರ್ಶಿ.
ಪ್ರಧಾನ ಕಾರ್ಯದರ್ಶಿ ಸಜ್ಜನ್ ಅವರ ಮುಖಾಂತರದಲ್ಲಿ ನಾನು ಇವತ್ತು ಮಾಲೂರು ಮಾಲೂರು ತಾಲೂಕಿನ ಕೋಲಾರ ಡಿಸ್ಟಿಕ್ಕಿನಲ್ಲಿ ಮಾಲೂರು ತಾಲೂಕಾದ ಪೋಸ್ಟನ್ನು ತಗೊಂಡು ಮುಂದೆ ನಾನಾ ರೀತಿ ಕೆಲಸ ಕಾರ್ಯಗಳಲ್ಲಿ ನಾನು ಭಾಗವಹಿಸಿ ಮುಂದೆ ಇವ್ ಇವರಲ್ಲಿ ನಾನು ಒಬ್ಬ ಅಂತ ಬ ಮುಂದೆ ಬಂದು ಹೋರಾಟವನ್ನು ಸಲ್ಲಿಸಿ ಮಾಡಬೇಕು ಅಂತ ಒಂದು ಅಭಿಪ್ರಾಯ ನನ್ನಲ್ಲಿದೆ. ಅದರಿಂದ ಹಳ್ಳಿ ಹಳ್ಳಿ ಆಗಲಿ, ಹೋಬಳಿ ಲೆವೆಲ್ ಆಗಲಿ, ಎಲ್ಲ ಮಟ್ಟದಲ್ಲೂ ಹೋಗಿ ನಾನು ಮುಂದೆ ನಿಲ್ಲಿಸಿ ಸಂಘಟನೆ ಹೋರಾಟ ಮಾಡಿ ಬೆಲ ಬೆಂಬಲ ಪಡಿಸ್ ಪಡಿಸ್ತೇನೆಂದು
ಹಳ್ಳಿ ಹಳ್ಳಿಗಳಲ್ಲೂ ಹೋಬಳಿ ಮಟ್ಟದಲ್ಲೂ ಸಂಘಟನೆ ಮಾಡಿ
ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲಿ ಈ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೇಳಕ್ಕೆ ಜೈ ಭೀಮ್.
ಜೈ ಭೀಮ್.
ಸ್ವಇಚ್ಛೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಷ್ಠಾವಂತ ಅನುಯಾಯಿಯಾಗಿ ಆ ಹಿಂದೆಯಿಂದ ಸಹ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯಲ್ಲಿ ಅವರು ಒಬ್ಬ ನಮ್ಮ ಜೊತೆಯಲ್ಲಿ ತಮ್ಮಂತರ ಒಂದು ಹೋರಾಟಗಳಲ್ಲೆಲ್ಲ ಭಾಗವಹಿಸ್ತಿದ್ರು. ಇವತ್ತು ಅವ್ರದ್ದು ಹುಟ್ಟಿದಬ್ಬ ಇದೆ. ಹುಟ್ಟಿದಬ್ಬ ದಿನದಂದೇ ನಾನು ಒಂದು ಪೋಸ್ಟ್ ತಗೊಂತೀನಣ್ಣ ನಿಮ್ಮ ಒಂದು ಸಂಘಟನೆಯಲ್ಲಿ ಅಂತ ಹೇಳಿ ಇಲ್ಲಿಯ ತನಕ ಅವರು ನಮ್ಮ ಹೋರಾಟಗಳಲ್ಲೆಲ್ಲ ಭಾಗವಹಿಸಿ ಅವರಲ್ಲಿ ಒಂದು ಅಂಬೇಡ್ಕರ್ ಹೋರಾಟಗಳ ಕಿಚ್ಚು ಅವರ ಮನಸ್ಸಲ್ಲಿ ಹತ್ತಿ ಉರಿಯುತ್ತಿದೆ. ಎಲ್ಲಿ ಕಷ್ಟ, ಎಲ್ಲಿ ನೊಂದ ವ್ಯಕ್ತಿಗಳಿದಾರೋ, ಎಲ್ಲಿ ಯಾರಿಗ ಅನ್ಯಾಯ ಆಗಿದೆಯೋ ಆ ಜಾಗದಲ್ಲಿ ಎನ್ ಮುನಿರಾಜು ಮತ್ತು ಅವರ ಸಂಗಡಿಗರನ್ನೆಲ್ಲ ಕರ್ಕೊಂಡೋಗಿ ಅವರು ಕೂಡ ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲ ಕಿಚ್ಚು ಅನ್ನೋದು ಇದೆ. ಹಾಗಾಗಿ ನಾವು ಇವತ್ತಿನ ದಿನ ಅವನ ಹುಟ್ಟಿದಬ್ಬದ ದಿನಾನೇ ಹುಟ್ಟಿದಬ್ಬನ ನಮ್ಮ ಕೇಂದ್ರ ಕಚೇರಿ ಹೊಸಕೋಟೆ ತಾಲೂಕಿನ ಕೇಂದ್ರ ಕಚೇರಿಯಲ್ಲಿ ಇವತ್ತು ಹುಟ್ಟಿದಬ್ಬವನ್ನು ಆಚರಣೆ ಮಾಡಿ ಇವತ್ತು ಅವರ ಹುಟ್ಟಿದಬ್ಬದ ದಿನನೇ ನಾವು ನಮ್ಮ ರಾಜ್ಯಾಧ್ಯಕ್ಷ ಕಡೆಯಿಂದ ಅವರಿಗೆ ನೇಮಕಾತಿ ಒಂದು ಪತ್ರವನ್ನು ಕೊಟ್ಟು ಆ ಅವರಿಗೆ ಹಾರೈಸಿದ್ದಾರೆ. ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಎಲ್ಲರ ಕಡೆಯಿಂದನೂ ಮತ್ತೊಮ್ಮೆ ಅವರಿಗೆ ಹುಟ್ಟಿದಬ್ಬದ ದಿನದ ಶುಭಾಶಯಗಳನ್ನ ಹೇಳುತ್ತಾ ಆ ನಾವು ಒಂದೆರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೂ ಮತ್ತು ಇಲ್ಲಿರುವಂತಹ ಎಲ್ಲ ಪದಾಧಿಕಾರಿಗಳು ಧನ್ಯವಾದಗಳು.